Hi hello friends, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು shavige payasa. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು 2 ಟೇಬಲ್ ಸ್ಪೂನ್ ತುಪ್ಪ ಹಾಕೊಳತ್ತೀನಿ. ತುಪ್ಪ ಕಾಯ್ದಾದ್ಮೇಲೆ ಡ್ರೈ ಫ್ರೂಟ್ಸ್ ಹಾಕೊಳತ್ತೀನಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಯಾವ್ಯಾವ ತೊಗೊಂಡೇನಂದ್ರೆ ಬಾದಾಮಿ, ಗೋಡಂಬಿ ಮತ್ತು ಮೊನಕ್ ತೊಗೊಂಡೀನಿ. ಸೊ ಇವೆಲ್ಲ ಕೆಂಪಾಗಿ ಹುರ್ಕೋಬೇಕು. ಮೊನಕು ಹಾಕಿವಲ್ಲ ಆ ಥರ ಉಬ್ಕೋಬೇಕು. ಆ ಥರ ಹುರ್ಕೊಂಡು ಇವಾಗ ಹೊರಗೆ ತಗೊಳತ್ತೀನಿ ಒಂದು ಬೌಲ್ನಾಗ. ಈ ಥರ ಕೆಂಪಾಗಿ ಹುರ್ಕೊಂಡಾದಮೇಲೆ ಸೈಡಿಗೆ ಎತ್ತಿಡ್ರಿ. ಸೊ ಅದೇ ತುಪ್ಪನಾಗ ನಾವು ಒಂದು ಬಟ್ಲ ಶಾವಿಗೆ ಹಾಕೊಂಡ್ಕರೆ ಹುರ್ಕೊಳತ್ತೀನಿ. ಇಲ್ಲಿ ಶಾವಿಗೆ ಕಲರ್ನು ಚೇಂಜ್ ಆಗಬೇಕು, ಲೈಕ್ ಕೆಂಪಾಗಿ ಹುರ್ಕೋಬೇಕು. ಸೊ ಈ ಥರ ಕಲರ್ ಚೇಂಜ್ ಆಗಿದೆ ನೋಡಿ, ಕಾಣಿಸುತ್ತೆ. ಸೊ ನಾನು ಇವಾಗ ಇದಕ್ಕೆ 1 ಕಪ್ ನೀರು ಹಾಕೊಳತ್ತೀನಿ ಮತ್ತು 2 ಕಪ್ ಹಾಲು ಹಾಕೊಳತ್ತೀನಿ. ಸೇಮ್ ಬಟ್ಲ, ನಾವು ಒಂದು ಬಟ್ಲ ಯಾವುದು ಶಾವಿಗೆ ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ 1 ಕಪ್ ನೀರು, 2 ಕಪ್ಪು ಹಾಲು ಹಾಕೊಂಡ್ಕರೆ ಕುದಿಸ್ಕೋಬೇಕು ಚೆಂದಾಗೆ. ಸೊ ಇದಕ್ಕೆ 2ರಿಂದ ಒಂದು 3 ನಿಮಿಷ ಕುದಿಸ್ರಿ ಚೆಂದಾಗ. ಶಾವಿಗೆ ಬೆಂದಿರ್ಬೇಕು ಪೂರಾ. ಸೊ ಇದಕ್ಕೆ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿರೋದು ಡ್ರೈ ಫ್ರೂಟ್ಸ್ ಹಾಕೊಳತ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದಕ್ಕೊಂದು ಸ್ವಲ್ಪ ಸ್ಯಾಫ್ರನ್ ಹಾಕೊಳತ್ತೀನಿ, ಸ್ವಲ್ಪ ಕಲರ್ ಬರಲಿ ಅಂತ. ಎಲ್ಲ ಹಾಕ್ಕೊಂಡು ಇವಾಗ ಶಾವಿಗೆ ಕುದ್ದಿರ್ತಾವೆ. ಶಾವಿಗೆ ಕುದ್ಮೇಲೆ ನಾವು ಸಕ್ಕರೆ ಹಾಕೋಬೇಕ್ರಿ, ಇಲ್ಲಾಂದ್ರೆ ಶಾವಿಗೆ ಒಂಥರ ಕಟ್ ಕಟ್ ಅಂತ ಬಾಯಾಗ ಚಲೋ ಇರೋದಿಲ್ಲ. ನಾ ಇಲ್ಲಿ 1 ಕಪ್ಪು ಸಕ್ಕರೆ ಹಾಕೊಳತ್ತೀನಿ, ಸೇಮ್ ಕಪ್ಪಿಲೇನೆ. ಇದು ಹಾಕ್ಕೊಂಡು ಸ್ವಲ್ಪ ಸ್ಲೋಗೆ ಲೋ ಫ್ಲೇಮ್ನಾಗ ಇಟ್ಕರೆ ಕುದಿಸ್ಕೋರಿ. ಇವಾಗ 4 ಏಲಕ್ಕಿ ತೊಗೊಂಡಿದ್ದೆ, ಏಲಕ್ಕಿ ತೊಗೊಂಡು ಪೌಡ್ರ್ ಮಾಡ್ಕೊಂಡಿನಿ. ಆ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಈ ಥರ ಎಲ್ಲ ಹಾಕೊಂಡ್ಕರೆ ಒಂದು 3ರಿಂದ 4 ನಿಮಿಷ ಕುದಿಸ್ಕಕ್ಕೆ ಬಿಡ್ರಿ, ಪಾಯಸ ರೆಡಿ ಆಗಿಬಿಡ್ತೈತಿ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಈ ಥರ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Recipe try ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. Bye bye, have a nice day.